ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ತನ್ನ ಭಕ್ತರಿಗಾಗಿ ಸವದತ್ತಿಯಲ್ಲಿ ನೆಲೆಸಿದ ತಾಯಿ ರೇಣುಕಾ ಯಲ್ಲಮ್ಮನ ದರ್ಶನಕ್ಕೆ ಭಾರತ ಹುಣ್ಣಿಮೆಗಿಂತ ಶ್ರೇಷ್ಠ ದಿನ ಮತ್ತೊಂದಿಲ್ಲ. ಸವದತ್ತಿ ಗುಡ್ಡದಲ್ಲಿ ಅರಿಶಿಣದ ಅಲೆ, ಲಕ್ಷಾಂತರ ಜನರು ಒಂದೇ ಧ್ವನಿಯಲ್ಲಿ ಉದೋ ಉದೋ ಯಲ್ಲಮ್ಮ ಎನ್ನುವ ಅಸಲಿ ಶಕ್ತಿ. ಭರತ ಹುಣ್ಣಿಮೆ ದಿನವೇ ಯಾಕೆ ಈ ದೈವಿಕ ಸಂಭ್ರಮ, ಎಲ್ಲವನ್ನ ತಿಳಿಸ್ತೀನಿ. ನೀವು Adyanth media ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಸವದತ್ತಿ ಯಲ್ಲಮ್ಮ ಪವಿತ್ರ ಸಿದ್ಧಾಚಲ ಪರ್ವತದ ಮೇಲೆ ನೆಲೆಸಿದ್ದು ಸ್ಥಳೀಯರು ಯಲ್ಲಮ್ಮನ ಗುಡ್ಡ ಎಂದು ಸಹ ಕರೀತಾರೆ. ಸಪ್ತ ಗುಡ್ಡ, ಸಪ್ತ ಕೊಳ, ಸಪ್ತ ದೇವಸ್ಥಾನ ಹೊಂದಿರುವ ಈ ತಾಣ ಈ ಕಾರಣಕ್ಕಾಗಿ ಏಳು ಕೊಳದ ಯಲ್ಲಮ್ಮ ದೇವಿ ಎನ್ನುವ ಪ್ರತೀತಿ ಇದಕ್ಕಿದೆ. ಕಾಳಿ ಸ್ವರೂಪವೆಂದು ಪೂಜಿಸಲ್ಪಡುವಂತಹ ಈ ದೇವತೆ ಸಂತಾನ ಕರುಣಿಸುವ ತಾಯಿಯಾಗಿದ್ದಾಳೆ. ಸವದತ್ತಿಯ ಯಲ್ಲಮ್ಮನ ಗುಡ್ಡದಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆಗಳು ಅತ್ಯಂತ ವಿಶೇಷ. ಮಾರ್ಗಶಿರ ಮಾಸದಿಂದ ಆರಂಭವಾಗುವಂತಹ ಯಲ್ಲಮ್ಮನ ದೀರ್ಘಾವಧಿಯ ಜಾತ್ರೆಗೆ ಈ ಭಾರತ ಹುಣ್ಣಿಮೆಯು ಒಂದು ರೀತಿಯಲ್ಲಿ ಮಂಗಳವನ್ನ ಹಾಡುವ ಅಥವಾ ದೊಡ್ಡ ಮಟ್ಟದ ಸಮಾರಂಭ. ಭಕ್ತರು ಮೊದಲು ಗುಡ್ಡದ ಕೆಳಗಿರುವಂತಹ ಜೋಗುಳ ಬಾವಿಯಲ್ಲಿ ಸ್ನಾನ ಮಾಡಿ ನಂತರ ಸತ್ಯಮ್ಮನ ದೇವಸ್ಥಾನಕ್ಕೆ ಭೇಟಿ ನೀಡಿ ರೇಣುಕಾ ದೇವಿಯ ದರ್ಶನ ಪಡೆಯುವುದು ಪದ್ಧತಿ. ಹರಕೆ ಹೊತ್ತಂತಹ ಭಕ್ತರು ಕಿಲೋಮೀಟರ್ ಗಟ್ಟಲೆ ಪಾದಯಾತ್ರೆಯನ್ನ ಮಾಡ್ತಾರೆ ಹಾಗೂ ಬೆಟ್ಟದ ಮೇಲೆ ಹುರುಳು ಸೇವೆ ಹಾಗೆ ದೀರ್ಘ ನಮಸ್ಕಾರವನ್ನ ಸಲ್ಲಿಸ್ತಾರೆ. ಇಡೀ ಗುಡ್ಡವು ಉದೋ ಉದೋ ರೇಣುಕಾ ಯಲ್ಲಮ್ಮ ಎಂಬ ಘೋಷಣೆಗಳಿಂದ ಹಳದಿ ಬಣ್ಣದ ಭಂಡಾರದಿಂದ ತುಂಬಿರುತ್ತೆ. ಚೌಡಕಿ ಪದ ಮತ್ತು ಜೋಗತಿಯರ ನೃತ್ಯ ಈ ಜಾತ್ರೆಯ ಸಾಂಸ್ಕೃತಿಕ ಮೆರಗಾಗಿದೆ. ಸುಮಂಗಲೆಯರು ದೇವಿಗೆ ಹಸಿರು ಬಳೆ ಮತ್ತು ಕುಂಕುಮವನ್ನ ಅರ್ಪಿಸಿ ತಮ್ಮ ಸೌಭಾಗ್ಯಕ್ಕಾಗಿ ಪ್ರಾರ್ಥನೆ ಕೂಡ ಮಾಡ್ತಾರೆ. ದೇವಸ್ಥಾನದ ಸಮೀಪ ಇರುವಂತಹ ಜಮದಗ್ನಿ ಹಾಗೂ ಪರಶುರಾಮರ ದೇವಸ್ಥಾನ, ಈ ದೇವಸ್ಥಾನಗಳಿಗೆ ಖಂಡಿತವಾಗ್ಲೂ ಭೇಟಿ ನೀಡಿ. ಇದು ಪುಣ್ಯದ ಕೆಲಸವೆಂದು ನಂಬಲಾಗುತ್ತೆ. ಈ ರೇಣುಕಾ ಯಲ್ಲಮ್ಮನ ಭಾರತ ಹುಣ್ಣಿಮೆಯ ಜಾತ್ರೆ ವಿಶೇಷ. ಪೌರಾಣಿಕ ಹಿನ್ನೆಲೆ ಪ್ರಕಾರ ಈ ದಿನವನ್ನ ರೇಣುಕಾ ದೇವಿಯ ವಿಜಯದ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಪರಶುರಾಮ ತನ್ನ ತಂದೆ ಜಮದಗ್ನಿ ಋಷಿಗಳ ಆಜ್ಞೆಯಂತೆ ತಾಯಿ ರೇಣುಕೆಯನ್ನ ಶಿರಚ್ಛೇದ ಮಾಡಿದ ನಂತರ ತಂದೆಯಿಂದ ವರವನ್ನ ಪಡೆದು ತಾಯಿಯನ್ನ ಮರುಜೀವಗೊಳಿಸಿದ ಪುಣ್ಯಕಾಲವಿದು ಎಂದು ಹೇಳಲಾಗುತ್ತೆ. ಈ ದಿನ ದೇವಿ ಮರಳಿ ಸೌಭಾಗ್ಯವತಿ ಆದಳು ಎಂದು ಈ ದಿನವನ್ನ ಸಂಭ್ರಮಿಸಲಾಗುತ್ತೆ. ಭಾರತ ಹುಣ್ಣಿಮೆಗೆ ಒಂದು ತಿಂಗಳು ಮೊದಲು ಬರುವಂತಹ ಬನದ ಹುಣ್ಣಿಮೆ. ಜಮದಗ್ನಿ ಮಹರ್ಷಿಯು ಮರಣ ಹೊಂದಿದ ನಂತರ ರೇಣುಕಾದೇವಿ ವಿಧವೆಯಾಗ್ತಾಳೆ. ಆದ್ರೆ ಮಗ ಪರಶುರಾಮ ತನ್ನ ತಪಶಕ್ತಿಯಿಂದ ತಂದೆಯನ್ನ ಬದುಕಿಸಿದಾಗ ರೇಣುಕಾದೇವಿ ಮತ್ತೆ ಸೌಭಾಗ್ಯವತಿಯಾಗಿ ಕಾಣ್ತಾಳೆ. ಈ ಪವಿತ್ರ ಘಟನೆಯನ್ನ ಸ್ಮರಿಸಲು ಭಾರತ ಹುಣ್ಣಿಮೆಯನ್ನ ಆಚರಣೆ ಮಾಡಲಾಗುತ್ತೆ.
ಆ ದಿನದಂದು ದೇವಿ ಅನುಭವಿಸಿದಂತಹ ವಿಧವೆತನದ ಸಂಕೇತವಾಗಿ ಭಕ್ತರು ಬಳೆಗಳನ್ನು ಒಡೆದು ಶೋಕಿಸುತ್ತಾರೆ. ಭಾರತ ಹುಣ್ಣಿಮೆ ದಿನ ದೇವಿ ಮತ್ತೆ ಸೌಭಾಗ್ಯ ಪಡೆದ ನೆನಪಿಗಾಗಿ ಹೊಸ ಬಳೆಗಳನ್ನು ಧರಿಸಿ ಜಾತ್ರೆ ಮಾಡಿ ಸಂಭ್ರಮಿಸಲಾಗುತ್ತೆ. ಈ ಜಾತ್ರೆ ಸಮಯದಲ್ಲಿ ಭಕ್ತರು ಒಬ್ಬರಿಗೊಬ್ಬರು ಭಂಡಾರವನ್ನ ಎರಚುತ್ತಾರೆ. ಈ ಹಳದಿ ಬಣ್ಣವು ಸಮೃದ್ಧಿ ಮತ್ತು ಮುತ್ತೈದೆತನದ ಸಂಕೇತವಾಗಿದೆ. ಇಡೀ ಗುಡ್ಡವೇ ಹಳದಿಮಯವಾಗಿರುತ್ತೆ. ಆದ್ರಿಂದ ಇದನ್ನ ಬಂಗಾರದ ಗುಡ್ಡ ಎಂದು ಕೂಡ ಕರೆಯಲಾಗುತ್ತೆ. ಈ ದಿನ ದೇವಿ ಶಕ್ತಿ ಬಹಳ ಹೆಚ್ಚಾಗಿರುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಜೊತೆಗೆ ಹೀಗೆ ಪುನರ್ಜನ್ಮ ಪಡೆದಂತಹ ಅವಳು ಕೇವಲ ಒಬ್ಬ ಋಷಿಪತ್ನಿಯಾಗಿ ಉಳಿದೆ ಸಾಮಾನ್ಯ ಜನರ ಕಷ್ಟಗಳಿಗೆ ಸ್ಪಂದಿಸುವ ಲೋಕಮಾತೆಯಾಗಿ ಅವತರಿಸಿದಳು. ಈ ಹುಣ್ಣಿಮೆ ವೇಳೆಗೆ ಅವಳು ಸಂಪೂರ್ಣವಾಗಿ ಮಂಗಳರೂಪಿಣಿಯಾಗಿ ಶಾಂತಳಾಗಿ ಭಕ್ತರಿಗೆ ಅನುಗ್ರಹ ನೀಡುವ ಸ್ಥಿತಿಗೆ ಬಂದಿರುತ್ತಾಳೆ ಎಂಬ ನಂಬಿಕೆ ಇದೆ. ಭಾರತ ಹುಣ್ಣಿಮೆ ಅಂದ್ರೇನೆ ಅದು ದೇವಿಯ ಪೂರ್ಣ ಪ್ರಮಾಣದ ಆಶೀರ್ವಾದದ ದಿನ. ಅಂದು ಗುಡ್ಡದ ಮೇಲೆ ಬೀಳುವ ಪ್ರತಿಯೊಂದು ಭಂಡಾರದ ಕಣವು ದೇವಿಯ ಪ್ರಸಾದವೆಂದೇ ಭಕ್ತರು ಪರಿಗಣಿಸ್ತಾರೆ. ರೇಣುಕಾ ದೇವಿ ಎಲ್ಲಮ್ಮನಾಗಿದ್ದು ಹೇಗೆ ಅಂತ ಕೇಳೋದಾದ್ರೆ ಇದರ ಹಿಂದೆ ಬಹಳ ಆಳವಾದ ಅರ್ಥ ಮತ್ತು ಜಾನಪದದ ಹಿನ್ನೆಲೆ ಇದೆ. ಕನ್ನಡದಲ್ಲಿ ಎಲ್ಲಾರ ಅಮ್ಮ ಎಂಬ ಪದಕ್ಕೆ ಕಾಲಕ್ರಮೇಣವಾಗಿ ಯಲ್ಲಮ್ಮ ಎಂದಾಗಿದೆ. ಜಾತಿ ಮತ ಭೇದವಿಲ್ಲದೆ ಎಲ್ಲವನ್ನ ರಕ್ಷಿಸುವವಳು, ಎಲ್ಲರಿಗೂ ತಾಯಾದವಳು ಎಂಬ ಅರ್ಥದಲ್ಲಿ ಪ್ರೀತಿಯಿಂದ ಯಲ್ಲಮ್ಮ ಎಂದು ಕರೆಯಲಾಗುತ್ತೆ. ಉತ್ತರ ಕರ್ನಾಟಕದ ಆಡುಭಾಷೆಯಲ್ಲಿ ಎಲ್ಲರ ಅಮ್ಮ ಯಲ್ಲಮ್ಮ ಆಗಿದ್ದಾಳೆ. ಕಷ್ಟದಲ್ಲಿದ್ದಂತಹ ಎಲ್ಲ ವರ್ಗದ ಜನರಿಗೆ ಮತ್ತು ರೋಗದಿಂದ ಬಳಲುತ್ತಿರುವವರಿಗೆ ಆಶ್ರಯ ನೀಡಿ ಸಲಹಿದಂತಹ ಮಾತೆಗೆ ತನ್ನ ಸ್ವಂತ ತಾಯಿಯಂತೆ ಯಲ್ಲಮ್ಮ ಎಂದು ಕರೆಯಲಾಗುತ್ತೆ. ರಾಜನಾಗಿದ್ದಂತಹ ಬೊಮ್ಮಪ್ಪ ನಾಯಕನು ಸಾವಿರದ ಐನೂರ ಹದಿನಾಲ್ಕರಲ್ಲಿ ಈ ದೇವಸ್ಥಾನವನ್ನ ಕಟ್ಟಿಸಿ ಜೀರ್ಣೋದ್ಧಾರ ಮಾಡಿಸಿ ಈಗ ನಾವು ನೋಡುವಂತಹ ಭವ್ಯ ರೇಣುಕಾದೇವಿ ದೇವಸ್ಥಾನವಾಗಿ ಹೊರಹೊಮ್ಮಿದೆ. ಈ ಒಂದು ಪರ್ವತದಲ್ಲಿ ಸಿದ್ಧಿ ಪುರುಷರು ಮುನಿಗಳು ತಪಸ್ಸು ಮಾಡಿದ್ದಾರೆ ಎಂಬ ನಂಬಿಕೆ ಕೂಡ ಇದೆ. ಸವದತ್ತಿ ದೇವಸ್ಥಾನದಲ್ಲಿ ದೇವಿಯನ್ನ ಪೂಜಿಸುವ ಜೋಗತಿಯರು ಹಾಡುವಾಗ ಅವಳನ್ನ ಬ್ರಹ್ಮಾಂಡದ ಶಕ್ತಿ ಎಂದು ವರ್ಣಿಸಿ ಯಲ್ಲವ್ವ ಎನ್ನುತ್ತಾರೆ. ಇದು ಆ ತಾಯಿಯ ಮಮತೆ ಮತ್ತು ಶಕ್ತಿಯನ್ನ ಗೌರವಿಸುವ ರೀತಿಯಾಗಿದೆ. ಭಾರತ ಹುಣ್ಣಿಮೆ ಎಂಬುದು ಸವದತ್ತಿ ಗುಡ್ಡಕ್ಕೆ ಕೇವಲ ಆಚರಣೆಯಾಗಿಲ್ಲ, ಅದು ಕೋಟ್ಯಾಂತರ ಭಕ್ತರ ಕಷ್ಟ ಸುಖಗಳನ್ನ ಆಲಿಸುವಂತಹ ತಾಯಿಯ ಮಮತೆಯಾಗಿದೆ. ಅಲ್ಲಿ ನಡೆಯುವಂತಹ ಪ್ರತಿಯೊಂದು ಆಚರಣೆಯು ಭಕ್ತಿ ಮತ್ತು ದೈವದ ನಡುವಿನ ಅವಿಭಾವ ಸಂಬಂಧವನ್ನ ಗಟ್ಟಿಗೊಳಿಸ್ತಾ ಇದೆ. ಉದೋ ಉದೋ ಎಲ್ಲಮ್ಮ, ನಮ್ಮೆಲ್ಲರನ್ನ ಕರುಣಿಸು ಎಲ್ಲಮ್ಮ. ಧನ್ಯವಾದಗಳು.